ಅದಾದ ನಂತರ 2011ರಲ್ಲಿ, 2010-11ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿನಾಯಕರಾದಂಥ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲೇ ಮೊಟ್ಟ ಮೊದಲು ರಾಷ್ಟ್ರೀಯ ಮತ್ತು ರಾಜಕೀಯ ಪಕ್ಷಗಳಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಮುಖಾಂತರ ಆಂತರಿಕ ಚುನಾವಣೆಯನ್ನು ತಂದು ಬಡವ ಮತ್ತು ಮಧ್ಯಮ ವರ್ಗದ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದಂಥ ಯುವಕರು ರಾಜಕೀಯಕ್ಕೆ ಬರಬೇಕು, ಪಕ್ಷದ ಹುದ್ದೆಗಳಲ್ಲಿ ಚುನಾಯಿತ ಪ್ರತಿನಿಧಿಗಳಾಗಿ ಆಂತರಿಕ ಚುನಾವಣೆ ಮುಖಾಂತರ ಎಲ್ಲರೂ ಆಯ್ಕೆ ಆಗಬೇಕು ಅನ್ನೋಂಥ ಒಂದು ಆಶೆ ಹಿಡ್ಕೊಂಡು ರಾಹುಲ್ ಗಾಂಧಿಯವರು ಚುನಾವಣೆಯನ್ನ ಯುವ ಕಾಂಗ್ರೆಸ್ಗೆ ಆಂತರಿಕ ಚುನಾವಣೆ ನಡೆಸ್ತಾ ಬಂದರು. ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರುಗಳು ಶಿವಮೊಗ್ಗ ನಗರದಲ್ಲಿ ಕೆಲವೊಂದು ಸ್ನೇಹಿತರುಗಳು 8-8.5 ಸಾವಿರ ಮೆಂಬರ್ಶಿಪ್ ಅನ್ನ ಮಾಡಿದ್ರೆ, ಅವ್ರ ಹೆಸರು ವಿನಯ್ ತನ್ಲೆ ಅಂತೇಳಿ, ಕಳೆದ ಬಾರಿ ದಕ್ಷಿಣ ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅವರು 8,500 ಮೆಂಬರ್ಶಿಪ್ ಅನ್ನ ಮಾಡಿದ್ರೆ ಅವರಿಗೆ 820 ಮತಗಳು ಅಂತೇಳಿ ಘೋಷಣೆಯನ್ನ ಮಾಡ್ತಾರೆ. ಇವತ್ತು ನಿಜವಾಗ್ಲೂ ನಾನು ಇವತ್ತು ಆನ್ಲೈನ್ ಸಿಸ್ಟಮ್ನ ಏನು ಇವತ್ತು ಮ್ಯಾನಿಪುಲೇಟ್ ಮಾಡಿದ್ದಾರೆ, ಅದು ನಿಜವಾಗ್ಲೂ ಇವತ್ತು ಮ್ಯಾನಿಪುಲೇಟೆಡ್ ಮ್ಯಾಜಿಕಲ್ ರಿಸಲ್ಟ್ ಅಂತೇಳಿ ನಾನು ಇದನ್ನು ಹೇಳ್ತೀನಿ. ಯಾಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ರಿಸಲ್ಟ್ ಅಲ್ಲ ಇದು, ಆರ್ಟಿಫಿಷಿಯಲ್ ಮ್ಯಾನಿಪುಲೇಟೆಡ್ ಮ್ಯಾಜಿಕ್ ರಿಸಲ್ಟ್ ಅನ್ನೋದು ನಾನು ಇವತ್ತು ಹೇಳ್ತೀನಿ. ಈ ರಿಸಲ್ಟನ್ನು ನಾವು ನಮ್ಮ ತಂಡ ಇವತ್ತು ಒಪ್ಕೊಳಲ್ಲ. ಇವತ್ತು ನಮಗೆಲ್ಲ ಒಂದು ಅನುಮಾನ ಬರ್ತದೆ, ನೈಜತೆಯಿಂದ ಮಾಡಿದಂಥ ಸದಸ್ಯತ್ವಗಳು ಆನ್ಲೈನ್ ಮ್ಯಾನಿಪುಲೇಟಿಂದ, ಯಾಕಂದ್ರೆ ಇಲ್ಲಿ ಪಕ್ಷದ ಯಾವುದು ಲೀಡರ್ಗಳಲ್ಲ, ಆ ಆನ್ಲೈನ್ ಸಿಸ್ಟಮೇ ಸರಿ ಇಲ್ಲ, ಆನ್ಲೈನ್ ಸಿಸ್ಟಮ್ನ ತೆಗಿಬೇಕು. ಅದಕ್ಕೋಸ್ಕರ ಸರ್ ಈಗ ಪಕ್ಷದಲ್ಲಿ ಆಂತರಿಕ ಚುನಾವಣೆ ಮುಖಾಂತರ ಅವರೊಂದು ರಿಸಲ್ಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಪಕ್ಷ ವಿಚಾರವಾಗಿ ನಾವು ಒಂದು ಹುದ್ದೆಯಲ್ಲಿ ನಾವು ಒಪ್ಕೊಬೇಕು. ಆದರೆ ಈ ಚುನಾವಣೆ ನಮ್ಗೆ ನಿಜವಾಗ್ಲೂ ಅಸಮಾಧಾನ ಇದೆ. ಮುಂದಿನ ಸರಿನಾದರೂ ಬ್ಯಾಲೆಟ್ ಮಾದರಿ ತರೋ ಮುಖಾಂತರ ಮಾಡಿದ್ರೆ ನೈಜ ಸದಸ್ಯತ್ವ ಸಿಗ್ತದೆ, ಪಕ್ಷಕ್ಕೂ ಗಟ್ಟಿಯಾದಂಥ ಸದಸ್ಯತ್ವ ಸಿಗ್ತಾರೆ ಅನ್ನೋದನ್ನ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.